ಹದಿನಾಲ್ಕು ಲೋಕದಾವ, ಹದಿನಾಲ್ಕು ಲೋಕದಾಗ ನಮ್ಮ ಅಪ್ಪಗಳದಾರು.
ಅಂತ ಹೇಳ್ತಾರೆ.
ಆ ತೆಳಗ ನಮ್ಮಪ್ಪ ಆದಿಶೇಷ ಈ ಭೂಮಿಯನ್ನ ಹೊತ್ತಾನು.
ಹಾ, ನಮ್ಮನ್ಯಾಗ ನಾವು ಹೊರಬೇಕಾಗಿತ್ತು, ನಮ್ಮನ್ನೇನು ಕೊಯ್ದು ಹೊರುವ ನಿಮ್ಮನ್ನ.
ಅಲ್ಲ ಆ ಮಾಸ್ತರ, ಇಲ್ಲೊಂದು ಮಾತು ಏನಕ್ಕೆ ಕೇಳಿದ್ರ, ತೆಳಗೋ ನಾವ ಅದೀವಿ, ಮ್ಯಾಗೋ ನಾವ ಅದೀವಿ ಅಂತ ನೀವೆಲ್ಲ ಹೇಳ್ರಿ.
ಹಾ, ಹೇಳ್ರಿಪ್ಪ ಅದು. ಹೇಳ ಹೇಳ್ರಿಪ್ಪ.
ನಮ್ದು ಒಪ್ಪಿಗೆ ಐತಿ, ನಾವೇನಿಲ್ಲ ಅಂದಿಲ್ಲ.
ಹೌದು ಹೌದು.
ಹೌದಲ್ಲ? ಆ ಇಲ್ಲೊಂದು ವಿಷಯ ನಿನ್ನ ಏನು ಕೇಳಬೇಕಾರ,
ಏನ್ ಕೇಳ್ಬೇಕಾಗ್ಯದ್ರಿಪ್ಪ?
ಒಟ್ಟನೆ ಎಷ್ಟು ತೆಳಗ ಹೊಕ್ಕಿ ನೋಡ ಮಾಸ್ತರ, ನಿನ್ನಕ್ಕಿಂತ ತೆಳಗ ನಾ ಅದನ.
ಹಾ, ತಳಗ ಶಬಾಷ್ ನೋಡ್ರಿ ನಮ್ಮ ಓಣ ಹವಾ ನಮ್ಮನ್ನ ಹೊರತಾರ.
ಹೌದಲ್ಲ ಮಾಸ್ತರ? ಹದಿನೆಂಟು ಪುರಾಣದಾಗ ನಾ ಮತ್ತೆ ವಿಷಯ ಇದೆ.
ಹೌದ್ ಹೌದನ್ರಲ್ಲ.
ಹೌದಲ್ಲ? ಆ ಆದಿಶೇಷ ತೆಳಗದಾನಂದ್ರ ಆದಿಶೇಷನಕ್ಕಿಂತ ತೆಳಗ ನಮ್ಮ ಅವದಾಳ.
ಅದ ಅದಾದ್ರಲ್ಲ ನಮ್ಮ ಅವ್ವ ಯಾರು?
ಹೌದಲ್ಲ? ಆ ಇನ್ನು ಮ್ಯಾಗ ನಮ್ಮ ಅಪ್ಪದಾನಂದೆ, ಒಟ್ಟ ನಿಮ್ಮ ಅಪ್ಪ ಎಲ್ಲಿ ಓದಿಡ್ತೀರ ಅವನಕ್ಕಿಂತ ಮ್ಯಾಗ ನಮ್ಮ ಅವದಾಳ.
ಹಾ, ಮ್ಯಾಲ್ದಾಳತ್ತ. ಹೆಂಗೈತ್ ನೋಡ್ ನಾನು ಬಡತ್ತ.
ಹೌದಲ್ಲ? ನೀನು ನೀನು ಬರ್ತಾ ವಿದ್ಯಾಶ್ರೀ ಕೈಯಾಗ ಸಿಕ್ಕ ಮುದ್ದಿ.
ವಿದ್ಯಾಸಿರಿ.
ಹೌದಲ್ಲ?
ಹೌದೌದು.
ಹೋಗಿ ಹೋಗಿ ಅಕ್ಕಿ ಜೋಡಿ ಕುಸ್ತಿ ಹಿಡಿಯಾಕ ಹೋಗಿದ್ದೀನಿ.
ಏನ್ ಮಾಡು ಹೇಳದ್ ಮೇಲೆ ಕುಸ್ತಿನ.
ಹೌದಲ್ಲ? ಅದಕ್ಕೆ ಮಾಸ್ತರ, ಮ್ಯಾಗೋ ನಮ್ಮವ್ವ ಅದಾಳು, ಕೆಳಗೋ ನಮ್ಮವ್ವ ಅದಾಳು, ನೀ ಏನಿದ್ರು ನಡಬಾರಕ.
ಅದಾರ್ಲಪ್ಪ. ಹೌದ್, ನಡ್ಬಾರ್ಕ ಜೋತಾಡ್ತೀನಿ.
ಹೌದಲ್ಲ?
ಹೌದ್.
ಅದಕ್ಕೆ ಮಾಸ್ತರ, ಈ ಮಾತುಗಳನ್ನು ಮುರಿದ
ಹಾ, ಮಾತಾಡ್ಬೇಕಿಲ್ಲ.
ಒಟ್ಟ ನಿಮ್ಮ ಅವ್ವದಾಳತಿಲ್ಲ, ನಿಮ್ಮ ಅವ್ವನಕ್ಕಿಂತ ತೆಳಗ ನಮ್ಮ ಅಪ್ಪದಾನ ಅನ್ನುವಂಗಿತ್ತಂದ್ರ ಅವ ಯಾವದಾನೋ ಅವನ ಹೆಸರು ಹೇಳ.
ಹೆಸರು ಹೇಳ್ಬೇಕಿಲ್ಲ.
ಹೌದಲ್ಲ?
ಹೆಸರು ಹೆಸರುಗ ಅಂದ್ರಿ ಮತ್ತ.
ಆ ಮಾಸ್ತರ, ಈ ನಿಮ್ಮ ಅಪ್ಪ ಪರಮಾತ್ಮನ ಹೇಳು, ಅವನಾರ ಹೇಳು, ಅವನಕ್ಕಿಂತ ಮ್ಯಾಗ ನಮ್ಮ ಅವ್ವದಾಳು ಯಾರ ಕೇಳ, ಮುಂದಿನ ಫಲ ಕೇಳ್ತಾನ.
ಶಬಾಷ್. ಮತ್ತೆ ಹೇಳ ಮುಂದೆ ಹೆಜ್ಜೆ ಕಿತ್ತಿರ್ತಾನ ನಿಮ್ಮನ್ನ.
ಹೌದಲ್ಲ? ಅದಕ್ಕೆ ಇರಲಿ, ಜಗತ್ತಿನೊಳಗ ತಾಯಿ ಅಂದ್ರ ದೊಡ್ಡಕ್ಕಿದಾಳ.
ಅದಾರಲ್ಲ, ಮತ್ತೆ ಅದನ್ನ ವಿಚಾರ ಮಾಡಿದವ್ರು ಅವ್ರು ನಾಳಾತಾರ.
ಹೌದಲ್ಲ?
ನಾ ಅಂದ ಒಟ್ಟು
ಇವತ್ತು ನೋಡ, ನಾವು ನೀವೆಲ್ಲ ಒಂದು ಜನ್ಮಲ್ಲ, ಎರಡು ಜನ್ಮಲ್ಲ, ಏಳೇಳು ಜನ್ಮ ಹುಟ್ಟಿ ಬಂದ್ರು ಜಗತ್ತಿನೊಳಗ ತಾಯಿ ಋಣ ತೀರಂಗಿಲ್ಲ ಅಂತ ಶಾಸ್ತ್ರ ಪುರಾಣಗಳು ಹೇಳ್ತಾವ.
ಹೌದು ಹೇಳ್ತಾರಲ್ಲ.
ಹೌದಲ್ಲ ಮಾಸ್ತರ? ಜಗತ್ತಿನೊಳಗ ತಾಯಿ ಅಂದ್ರ ದೊಡ್ಡಕ್ಕಿದಾಳ, ತಾಯಿ ಉಪಕಾರ ಹೆಚ್ಚಿಂದೈತಿ.
ಐದ್ ಐದ್ರಲ್ಲಪ್ಪ.
ಹೌದಲ್ಲ?
ಹೌದು
ಇನ್ನು ತಾಯಿ ತಂದಿ ಒಕ್ವಾದೊಳಗ ನಿನ್ನೊಂದು ಮಾತು ಕೇಳ್ತಾನೆ ಇವತ್ತು, ನೀ ಗಂಡ ಹೆಚ್ಚ ಮಾಡವ, ಅಪ್ಪ ಹೆಚ್ಚನ್ನವ.
ಹೌದು ಕೇಳಲಪ್ಪ.
ಮಾಸ್ತರ, ಪ್ರತಿಯೊಬ್ಬ ಗಂಡ ಮಕ್ಕಳಿಗೆ ನಾಲ್ಕು ಮಂದಿ ತಾಯಂದಿರದಾರ.
ಅದಾರ ಅದಾರಪ್ಪ.
ಹೌದಲ್ಲ?
ಅದಾರಲ್ಲ.
ನಾಲ್ಕು ಮಂದಿ ತಾಯಿಗಳು ಪ್ರತಿಯೊಬ್ಬ ಗಂಡ ಮಕ್ಕಳಿಗೆ ಅದಾರ. ಯಾರ್ಯಾರು ಅದಾರ ಅಂತ ಕೇಳಿದ್ರ,
ಯಾರ್ಯಾರಿಪ್ಪ?
ಹೌದಲ್ಲ?
ಹೌದು.
ನೋಡ, ಒಂಬತ್ತು ತಿಂಗಳು ಒಂಬತ್ತು ದಿವಸ ತನ್ನ ಮಡಿಲಾಗಿಟ್ಟುಕೊಂಡು
ಏನ್ ಮಾಡಿದ್ರಿಪ್ಪ ನನ್ನವ್ವ?
ಆ ಸಾವಿರ ತೋಳ ಕಡದಟ್ಟ ತ್ರಾಸ ಮಾಡ್ಕೊಂಡು ಮಕ್ಕಳಿಗೆ ಜನ್ಮ ಕೊಡ್ತಾಳೋ, ಆ ಹಡದಿರತಕ್ಕಂಥ ತಾಯಿ ಈಕೆ ಮೊದಲನೇ ತಾಯಿ ಅನ್ನುವಂಗ ಬರೆದಿಟ್ಟ.
ಕೊಡ್ತಾರಲ್ಲಪ್ಪ. ಬರ್ದಿಟ್ಟಾರಪ್ಪ. ಶಬಾಷ್ ಬಿಡಿ.
ಹೌದಲ್ಲ?
ಹೇಳ್ಬೋದು.
ಇನ್ನು ಎರಡನೇ ತಾಯಿ ಯಾರಂತ ಕೇಳಿದ್ರ ನಮನ ನಿಮನ ಎಲ್ಲ ಹೊತ್ಕೊಂಡ್ ನಿಂತು ಜೋಪಾನ ಮಾಡಿ ಒಂದು ತುತ್ತ ಅನ್ನ ನೀಡ್ತಾಳೋ ಈ ನನ್ನವ್ವ ಭೂಮಿ ತಾಯಿ ಮಾಸ್ತರ ಈಕಿ ಎರಡನೇ ತಾಯಿ ಅನ್ನೋ ಬರೆದಿಟ್ಟಾರ.
ಯಾರಿಪ್ಪ? ಹೌದು. ಹಿಂಗ ಹೇಳಕ್ ಕಲ್ಕೋರಿ ಮಾರಾಯಗೌಡ್ರೆ, ನಿಮ್ಮ ತಾಕಿದಲ್ಲಿ ಮಾಡ್ಕೊಂಡು ನಿಮ್ಮನ್ನು.
ಹೌದ? ಆ ಇನ್ನು ಮೂರನೇ ತಾಯಿ ಯಾರಂತ ಕೇಳಿದ್ರ ಹುಟ್ಟಿದ ಮನೆ ಬಿಟ್ಟ ಕೊಟ್ಟ ಮನೆಗೆ ಬಂದ ಗಂಡನ ಜೋಡಿ ಏನು ಬಾಳೆ ಮಾಡ್ತಾಳೋ
ಯಾರಿಪ್ಪ? ಸಡ್ಡು ಹೊಡೆದ ಸಡಲ್ ಸಡಲ ಸಡ್ಡು ಹೊಡೆದ ಸಂಸಾರ ಮಾಡ್ತಾರೈತಿ.
ಸಡ್ ಹೊಡೆದ ಸಂಸಾರ ಮಾಡ್ತಿರ್ಬೇಕು.
ಹಾ, ಒಂದ್ ಮನಿ ಬಿಟ್ಟು ಒಂದ್ ಮನಿ ಬರ್ಬೇಕಾದ್ರೆ ಪಾವರ್ ಇಟ್ಟಿರ್ಬೇಕಿದ್ರೆ. ನನ್ನ ಮನೆಗೆ ಬಂದು ಒಂದು ತಾಸು ಹೆಣಕಾಸು ಬೀಳಿದ್ರ ಮಡ್ಕೋತಾನೆ ಎಂಟು ತರ ಐತೆ. ಏ ನಮ್ಮ ಮನೆಗೆ ಕೆನ್ನಟ್ಟು ನೇನು
ಹೌದಲ್ಲ ಮಾಸ್ತರ, ಒಂದು ಊರಾಗ ಹೆಣ್ಣು ಹುಟ್ಟಿ ಇನ್ನೊಂದು ಊರಾಗ ಬಂದು ಬಾಳೆ ಮಾಡ್ಬೇಕಾರ
ಆಕಿ ಎಟ್ಟಿರ್ಬೇಕು ತಾಕತ್ತ,
ಧೈರ್ಯ ಎಟ್ಟಿರ್ಬೇಕು ಹೇಳಿ.
ಪಾವರ್ ಎಟ್ಟಿರ್ಬೇಕಾಕಿದ ಇದ್ಯಾ ಕಾಲಿಟ್ಟು
ಹೌದಲ್ಲ? ಹಂಗ ಮಾಸ್ತರ, ನೀ ಹುಟ್ಟಿದ ಊರ ಬಿಟ್ಟ ಹೆಂಡತಿ ಊರಾಗ ಬಂದು ಬಾಳೆ ಮಾಡಕ್ ಆಕತ್ತನ?
ಎಂದು ಅವರು ಮರಳು ಅದಾಗೆ ಗಂಡು ಕಡ್ತಾರ. ನೀ ಬರ್ತೀರೋ ನಾ ಹೊಕ್ಕನ ನಾವು ಹೊಕ್ಕನ ಮತ್ತೆ ಏ ಇನ್ನ ಏನಾರ ಬರೋದು ನಮ್ಮ ಅಪ್ಪ ನಮ್ಮ ಬಳಸೋದ್ರಿನ ಚಾಲನ ಅವ.
ಹೋಗ್ತಾನ. ಹೌದಲ್ಲ? ಕಾರುಣಿ ಮಾಯವನ ಜಾತ್ರೆ ಹೋಗ್ತಕ್ಕ ನಾ ಬರಂಗಿಲ್ಲ.
ಹೌದು ಹೌದು.
ಹೌದಲ್ಲ? ಹಂಗ ಮಾಸ್ತರ ನೋಡು, ಮಾಡ್ಕೊಂಡ ಗಂಡನ ಮನೆಗೆ ಬಂದಿರತಕ್ಕಂತ ಹೆಣ್ಮಗಳು ಆಕಿ ಮೂರನೇ ತಾಯಿ ಎನ್ನುವಂಗ ಬರೆದಿಟ್ಟ.
ಹಾ ಹಾ ಏನಾಗ್ತದ? ಬರ್ಲಿಟ್ಟಾರ್ಲೆಪ್ಪ.
ಹೌದಲ್ಲ?
ಹೌದು.
ಇನ್ನು ನಾಲ್ಕನೇ ತಾಯಿ ಯಾರಂತ ಕೇಳಿದ್ರ ಗಂಡ ಹೆಂಡತಿ ಕೂಡಿ ಸಂಸಾರ ಮಾಡಿದಾಗ ಏನು ಹೆಣ್ಣು ಮಕ್ಕಳು ಹುಟ್ಟುತ್ತಾವ ನೋಡು, ಹೆಣ್ಣು ಕೂಸುಗಳು, ಆ ಹೆಣ್ಮಗಳು ನಾಲ್ಕನೇ ತಾಯಿ ಎನ್ನುವಂಗ ಹದಿನೆಂಟು ಪುರಾಣದಾಗ ಬರೆದಿಟ್ಟಾರ.
ಯಾರಿಪ್ಪ? ಹೌದು. ಶಬಾಷ್ ಸುಳಿಯ.
ಹೌದಲ್ಲ?
ಹೌದನ್ರಿ.
ಇವತ್ತು ನೀ ಅಪ್ಪನ ಹೆಚ್ಚು ಮಾಡೋದಿತ್ತಂದ್ರ ಒಟ್ಟ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೆ ಐದು ಮಂದಿ ಅಪ್ಪಗಳದಾರ ಅನ್ನುವಂಗ ಅದೇ ಪುರಾಣದಾಗ ಬರೆದಿಟ್ಟಾರ.
ಹಾ ಹಾ ಏನ್ ಮಾಡ್ಬೇಕಾಗ್ಯದ? ಹೌದು.
ಹೌದಲ್ಲ ಮಾಸ್ತರ?
ಶಬಾಷ್.
ಐದು ಮಂದಿ ಅಪ್ಪಗಳನ್ನ ಹೇಳಿದ್ರ ಮುಂದಿನ ಪಾಳ್ಯಕ್ಕೆ ಏಳು ಮಂದಿ ತಾಯಿಗಳು ಹೇಳ್ತಾರ.
ಹಾ ಹಾ ಮತ್ತ ಒಂದಕ್ಕೊಂದ್ ಹೆಚ್ಚ ನಮ್ದ.
ಹೌದಲ್ಲ?
ಹಾ
ನಾ ಏಳು ಮಂದಿನ ಹೇಳಿದ್ರ ನೀ ಎಂಟು ಮಂದಿನ ಹೇಳಿದ್ರ ಮಾಸ್ತರ ಹದಿನಾಲ್ಕು ಮಂದಿ ತಾಯಿಗಳು ಹೇಳ್ತಾನ.
ಶಬಾಷ್. ನೋಡ ಎಲ್ಲಿ ಹೊತ್ತು ಲೋಕ
ಹೌದಲ್ಲ? ಒಟ್ಟ ನೀ ಹೆಚ್ಚು ಮಾಡೋದಿದ್ರೆ ನನಗಿಂತ ಒಂದು ಹೆಚ್ಚು ಹೇಳ್ಬೇಕ.
ಹೇಳಬೇಕ್ರಲ್ಲ ಗಣಮಗ ಹೆಚ್ಚ.
ಹೌದಲ್ಲ? ಅಂದ್ರ ನಿಮ್ ಚಿಂಚಲಿ ಊರಾಗ ನಿಂದ ಗಂಡ ಹೆಚ್ಚ
ಹಾ ಹವಾ ಕಟ್ಟಿ ಫುಲ್.
ಫುಲ್ ಹವಾ ಆಕತ್ತಿ.
ಹ್ಮ್ ಮತ್ತ ಹರ್ಯಾಪ ಪಾಪ ತಗೊಂಡ್ ಬಡಿತಾರೆ ನಿಮಗೆ. ಹವಾ ಫುಲ್ ಉಬ್ಬಿರ ಮತ್ತೆ ಹೆಂಗಾಯ್ತು ಬಡಕ
ಹೌದಲ್ಲ? ಅದಕ್ಕೆ ಏನ ಕಲಾವಂತರು ಬಹಳ ಶಾಣೆ ಅದಾರು.
ಅದಾರ ಅದಾರಲ್ಲಪ್ಪ.
ಹೌದಲ್ಲ?
ಏರ್ಲಿ.
ಯಾಕಂದ್ರ ನಮ್ಮ ಚಿಂಚಲಿ ಮಾಯಪ್ಪನವ್ರಂದ್ರ ನಾವು ನೋಡಿಲ್ಲ ಅವ್ರನ್ನ.
ಹೌದ್. ಹಾ ಹಾ ಗುರುಗಳು. ಹೌದ್ ಹೌದ್ರಿಪ್ಪ.
ಹೌದಲ್ಲ? ನಾವು ನೋಡಿಲ್ಲ ಕರೆ ಎದುರಿಗೆ ಬಂದು ಗುಂಡು ಹೋಗುದಿಲ್ಲ, ಮರಿಗೆ ನಿಂತು ಗುಂಡು ಹೋಗುದಿವು.
ಹೌದ್ ಹೌದ್ ಹೌದ್ರಿಪ್ಪ. ಹಾ ಹಾ ಹಿಂಗ ನೋಡ್ರಿ ಹಿಂಗ.
ಹೌದಲ್ಲ?
ಹೌದ್.
ಸಾಕಷ್ಟು ಸ್ಟೇಜ್ನಾಗ ಅವರ ನಾವು ಕುಡಿಯೋಕ್ರೆ ಆ ಇವರ ಮಾಯಪ್ಪ ಅನ್ನೋದು ನಮಗೂ ಗೊತ್ತಿಲ್ಲ.
ಹೌದ್ರಿಪ್ಪ. ಹೌದ್ ಹೌದ್ರಿ, ನಾವೆಲ್ಲ ಸ್ವಾಮಿ.
ಹೌದು, ನಮ್ಮ ಬೆಳವಂಕಿ ಮುತ್ತು ಸರ್ ಇಲ್ಲೇ ಇದ್ರು ಅವಾಗ.
ಹೌದಲ್ರಲ್ಲ.
ಹೌದಿಲ್ಲ?
ಹಾ, ಮುತ್ತು ಸರ್.
ಆ ಅವಾಗ ಅವ್ರ ಸರ್ಗಳು ನಮಗ ಪರಿಚಯ ಮಾಡಿ ಕೊಟ್ಟವ್ರು.
ಹೌದು.
ಆ ಯಾಕಂದ್ರೆ ಹೆಣ್ಣ ಗಂಡ ಹಾಡುನಿಕಿ ಒಳಗ ನಮ್ಮ ಗೋಕಾಕ್ ತಾಲೂಕದಾಗ ಎಷ್ಟ್ ಪುರಾಣ ಸಾಹಿತ್ಯ ಅದಾವು ಅವೆಲ್ಲ ನಮ್ಮ ಮಾಯಪ್ಪ ನನ್ನ ಕಡೆ ಅಟ್ಟೆ ಅದಾವ.
ಹೌದ್. ಹೌದ್ರಿಪ್ಪ. ಹೌದ್ ಹೌದು.
ಹೌದು, ಸಾಕಷ್ಟು ಪುರಾಣಗಳದಾವ ಕರೆ.
ಅದಾವ್ರಲ್ಲ. ಏನ್ ಮಾಡ್ಯಾರಪ್ಪ?
ಆ ಮ್ಯಾಳ ಏನಾಗೈತಂದ್ರ ಇತ್ತಿತ್ತಲಾಗಿ ಮ್ಯಾಳ ಬಳಕಿಗೆ ಬಂದತಿ.
ಈಗ ಬಂದಲ್ರಿಪ್ಪ.
ಹೌದಲ್ಲ?
ಹೌದ್.
ಆ, ಯಾಕಂದ್ರ ಒಂದು ಮ್ಯಾಳ ಬೆಳಿಬೇಕಾರ ಅವಕ್ ಬಲ ಬಾಳ ಬೇಕಾಗ್ತತಿ.
ಹಾ, ಬೇಕಿರ್ಲ.
ಹೌದಲ್ಲ?
ಹೌದ್.
ಜನ ಬಲ, ವಿದ್ಯಾ ಬಲ, ಗುರು ಬಲ.
ಹೌದು.
ಹೌದಲ್ಲ? ಎಲ್ಲಾ ಬಲಗಳು ಇದ್ದಪ್ಪ ಅಂತಂದ್ರ ಜಗತ್ತಿನ್ಯಾಗ ಒಂದು ಮ್ಯಾಳ ಬಲಶಾಲಿಯಾಗಿ ಬೆಳಿತೈತಿ.
ಹಾ, ಕರ್ತದಪ್ಪ. ಹೌದ್.
ಹೌದಲ್ಲ?
ಶಬಾಷ್.
ಆ ಅಂತ ಒಂದು ಸಾಕಷ್ಟು ಪುರಾಣಗಳನ್ನ ಅನುಭವಸ್ಥರು, ಸಾಕಷ್ಟು ಕಲಾವಂತರು. ನಮ್ಮ ಮಾಯಪ್ಪಣ್ಣ ಅಂದ್ರ ಪುರಾಣ ಪಂಡಿತರಂದಾರ ಅವ್ರಿಗೆ.
ಹೌದ್ರಿಪ್ಪ. ಹಾ ಹಾ. ಅಂದಾರ ಅಂದಾರ್ಲಪ್ಪ.
ಹೌದಲ್ಲ?
ಹೌದು.
ಆ ಒಡೆಯರ ಬರೆದಿರ್ತಕ್ಕಂಥ, ಒಡೆಯರ್ ರಚಿತ ಮಾಡಿರ್ತಕ್ಕಂಥ ಎಟ್ಟ ಒಂದು ನೂರ ನಲವತ್ತೊಂದು ಬುಕ್.
ಹಾ ಹಾ. ಒಂದು ನೂರ ನಲ್ವತ್ತೊಂದ್ರಿ.
ಹೌದಲ್ಲ?
ಹೌದು.
ನಮ್ ಗೋಕಾಕ್ ತಾಲೂಕದಾಗ ಎಷ್ಟೋ ಮಂದಿ ಮ್ಯಾಳಗಳದಾವ, ಎಷ್ಟೋ ಮಂದಿ ಮಾಸ್ತರ್ಗಳದಾವು.
ಅದಾರ್ಲಪ್ಪ.
ಐದಾರು ಮಂದಿ ಮಾಸ್ತರ್ಗಳು ಕೂಡಿಸ್ರು ಅವರಟ್ಟ ಪುರಾಣಗಳಾಗಂಗಿಲ್ಲ.
ಹೌದ್ ಹೌದ್ರಿಯಪ್ಪ, ಹಂಗ್ ಮಾಡ್ಯಾರ.
ಹೌದಲ್ಲ? ಅಂತ ಒಂದು ಪುರಾಣದ ಭಂಡಾರನ ಈ ಚಿಂಚಲಿ ಗ್ರಾಮದೊಳಗೈತಿ.
ಅದ ಅದಾರ್ಲಪ್ಪ.
ಹೌದಲ್ಲ?
ಹೌದು.
ಆ ಬೆಳೆಯುವಂತ ಒಂದು ಕಲಾವಂತರಿಗೆ ಆಶೀರ್ವಾದ ಮಾಡಬೇಕು, ಅವ್ರಿಗೆ ಏನು ಸಹಾಯಗಳನ್ನ ಬೇಕು ಆ ಪುರಾಣಕಾರರು ಕೊಟ್ಟು ನಡೆಸ್ಬೇಕು.
ಹೌದು.
ಅಂತ ಒಂದು ಸದ್ಬುದ್ಧಿ, ಅಂತ ಒಂದು ಗುಣ ನನ್ನವು ಮಾಯಕ ತಾಯಿ ಕೊಟ್ಟು ಕಾಪಾಡ್ಲಿ.
ಹೌದು. ಹಾ, ಮತ್ತೆ ಆಶೀರ್ವಾದ.
ಹೌದಲ್ಲ? ಅದಕ್ಕ ಇನ್ನೊಂದು ಎರಡು ನುಡಿ ಚಾಲ ಐತಿ.
ಆಯ್ತಲ್ಲ.
ಎರಡು ನುಡಿ ಚಾಲ ಹಾಡಿ ಸರಜೋಡಿ ಮೇಲೆ ಪಾಳೆ ಹೊಕ್ಕತ್ತಿ.
ಹೌದು.
ಮಗ್ಗಲ್ದಾಗ ಬಂದ ಮಾಸ್ತರ್ಗಳು ಏನೇನ್ ಹಾ ಮಾತಾಡ್ತಾರ, ವಿಷಯಗಳನ್ನು ಓದಿ ಎಲ್ಲಿ ಬಿಡ್ತಾರ, ಏನ ರಾಯಬಾಗ್ ಬಿಡ್ತಾರೋ, ಏನ ಜಲಾಲ್ಪುರ್ ಬಿಡ್ತಾರೋ.
ಆಹಾ. ಎಲ್ಲೇನೋ ಸ್ವಾರ್ಥ ಮಾಡಿರ್ತಾವ.